ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭೂಮಿ ಮತ್ತೆ ಅಜಿತ್ ನಡುವೆ ಆ ಒಂದು ವಿಡಿಯೋ ಮಾಡ್ತಿರೋ ಎಡ್ವಟ್ಟಿನಿ ಏನಿರ್ಬೋದು ಆ ವಿಡಿಯೋದಲ್ಲಿ? ಈ ಕಡೆ ಅಜಿತ್ ಯಾಕೆ ದಂಗಾಗಿದ್ದು, ಭೂಮಿ ಯಾಕೆ ಸೆಟ್ ಆಗಿದ್ದು, ಇದೆಲ್ಲದರ ನಡುವೆ ಮನಸ್ವಿನಿ ಅಶ್ವಿನಿ ಅಲ್ಲ ಅನ್ನೋ ಸತ್ಯ ಅಪ್ಪುಗೆ ಗೊತ್ತಾಗಿದೆ ಅಂತ ಅನ್ನಿಸ್ತದೆ. ಇದೆಲ್ಲದರ ಜೊತೆಗೆ ದೇವಿಯಾನೇ ಖಲಾಸ್ ಮಾಡೋಕೆ ಸ್ಕಚ್ ಆಗ್ತಿದ್ದಾಳೆ ಅಶ್ವಿನಿ. ಏನಾಯ್ತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ ಮತ್ತೆ ಭೂಮಿ ಇಬ್ಬರಿಗೂ ಕೂಡ ಒಂದು ದೊಡ್ಡ ಸಾಕ್ಷಿ ಸಿಕ್ಕಿದೆ. ಇಲ್ಲಿ ಸಾಕ್ಷಿ ಯಾವ ಒಂದು ಗನ್ನಿಂದಾಗಿ ಇಲ್ಲಿ ಭೂಮಿಯ ಮೇಲೆ ಅಟ್ಯಾಕ್ ಮಾಡಿದ್ಲು, ಅದರಿಂದಾನೇ ಇಲ್ಲಿ ಪುರುಷೋತ್ತಮ ಮೇಲೂ ಕೂಡ ಅಟ್ಯಾಕ್ ಆಗಿತ್ತು ಅನ್ನೋ ಒಂದು ರಿಪೋರ್ಟ್ ಬಂದದ. ಅಲ್ಲೇ ಸತ್ಯಣ್ಣ ಕೂಡ ಇದ್ದಾರೆ. ಸತ್ಯಣ್ಣ ಈಗ ತಾನೇ ಸಾಕ್ಷಿಯನ್ನ ಹೋಗಿ ಭೇಟಿ ಮಾಡಿ ಬಂದಿದ್ರು. ಸಾಕ್ಷಿ ಕೂಡ ಒಂದು ಗಿಫ್ಟ್ ಅನ್ನೋ ಹೆಸರಲ್ಲಿ ನೀವು ತುಂಬಾ ಮುದ್ದಾಗಿ ಕಾಣಿಸಿದ್ರೆ ಅದಕ್ಕೋಸ್ಕರ ಈ ಒಂದು ಸ್ಪೆಷಲ್ ಗಿಫ್ಟ್ ಅಂತ ಹೇಳಿ ಒಂದು ಪೆನ್ನನ್ನ ಕೂಡ ಜೇಬಿಗೆ ಹಾಕಿದ್ರು. ಪಾಪ ಸಾಕ್ಷಿ ಏನ್ ಮಾಡಿದ್ಲು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇಲ್ಲ ಸತ್ಯಣ್ಣಂಗೆ. ಸತ್ಯಣ್ಣ ಅಂತ ಒಂದು ಲಾಯರ್ ಆಗಿದ್ರು ಕೂಡ ತುಂಬಾ ಚೆನ್ನಾಗಿ ಕೆಡ್ಡಾಗೆ ಬೀಳ್ತಿದ್ದಾರೆ. ಸಾಕ್ಷಿ ಪ್ರೀತಿಯಲ್ಲಿ ಸಾಕ್ಷಿಯಲ್ಲಿ ತೇಲಿ ತೇಲಿ ಹೋಗ್ತಿದ್ದಾರೆ. ಅವರ ಬುದ್ಧಿನೇ ಮಂದ ಆಗಿದೆ, ಬುದ್ಧಿನೇ ವರ್ಕ್ ಆಗ್ತಿಲ್ಲ. ಅದೇ ಕಾರಣಕ್ಕೆ ತನ್ನ ಜೇಬಲ್ಲ ಕ್ಯಾಮ್ರಾ ಇಟ್ಕೊಂಡು ಅಜಿತ್ ಮತ್ತೆ ಭೂಮಿ ರೂಮ್ಗೆ ಎಂಟ್ರಿ ಕೊಡ್ತಾರೆ. ಇಲ್ಲಿ ಅಜಿತ್ ಮತ್ತೆ ಭೂಮಿ ಮಾತಾಡ್ತಿರೋ ಎಲ್ಲಾ ವಿಷಯಗಳು ಕೂಡ ಆ ಕಡೆ ರಾಣಾ ಮತ್ತೆ ಸಾಕ್ಷಿ ಕಣ್ಮುಂದೆ ಹೋಗ್ತದೆ. ಯಾಕಂದ್ರೆ ಲ್ಯಾಪ್ಟಾಪ್ ಅನ್ನ ಇಟ್ಕೊಂಡು ಕನೆಕ್ಟ್ ಮಾಡ್ಕೊಂಡಂತ ಸಾಕ್ಷಿ ತನ್ನ ಅಪ್ಪನ ಮುಂದೆ ಕೂತ್ಕೊಂಡು ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ಅಲ್ಲಿ ಸತ್ಯಣ್ಣನ ಕ್ಯಾಮ್ರಾ ಇರುವುದರಿಂದ ಆ ಕ್ಯಾಮ್ರಾ ಎಲ್ಲವನ್ನ ಕೂಡ ಕ್ಯಾಪ್ಚರ್ ಮಾಡ್ತದೆ. ಅದರಿಂದಾಗಿ ರಾಣಾ ಮತ್ತೆ ಸಾಕ್ಷಿಯಲ್ಲಿ ಏನಾಗ್ತದೆ, ಏನ್ ಮಾತಾಡ್ತಿದ್ದಾರೆ, ಎಲ್ಲ ವಿಷಯವನ್ನ ಕೂಡ ಕಲೆಕ್ಟ್ ಮಾಡ್ಕೊತಿದ್ದಾರೆ. ಇನ್ಫಾರ್ಮೇಶನ್ಸ್ ಎಲ್ಲವೂ ಕೂಡ ಕಲೆಕ್ಟ್ ಆಗ್ತದೆ. ಈ ಕಡೆ ಅಚ್ಯುತ ಭೂಮಿ ಹತ್ರ, ಖಂಡಿತವಾಗ್ಲೂ ಭೂಮಿ ನೀನು ಅವತ್ತಿ ಹೇಳಿದ್ದು ನಿಜ, ಪುರುಷೋತ್ತಮ ಮೇಲೆ ಅಟ್ಯಾಕ್ ಮಾಡಿರೋದು ಬೇರೆ ಯಾರು ಅಲ್ಲ ರಾಣಾನೇ ಅಂತ ಅನ್ನಿಸ್ತದೆ. ಖಂಡಿತವಾಗ್ಲೂ ಈ ಸಾಕ್ಷಿ ನನಗೆ ಅವತ್ತು ಸಿಕ್ಕಿದ್ರೆ ಖಂಡಿತವಾಗ್ಲೂ ಅವತ್ತು ನಾನು ರಾಣಾನ ಅರೆಸ್ಟ್ ಮಾಡ್ತಿದ್ದೆ, ಬಟ್ ನನಗೆ ಗೊತ್ತಿರಲಿಲ್ಲ ಇದರಿಂದಾನೇ ಆಗಿರೋದು ಅಂತ. ಈಗ ಸಾಕ್ಷಿ ಯಾವ್ದ್ರಿಂದ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ದು ಅದರಿಂದಾನೇ ಪುರುಷೋತ್ತಮ್ಗೂ ಕೂಡ ಗುಂಡು ತಾಕಿತ್ತು, ಅವರ ಸಾವು ಕೂಡ ಅದರಿಂದಾನೇ ಆಗಿದೆ. ಈಗ ಅದರ ರಿಪೋರ್ಟ್ ಬಂದದ ಅಂತ ಹೇಳ್ತಾರೆ. ಇದನ್ನ ಇಟ್ಕೊಂಡು ಖಂಡಿತವಾಗ್ಲೂ ನಾವು ಸಾಕ್ಷಿ ಮತ್ತೆ ರಾಣಾನ ಹಿಡ್ದಾಕಬಹುದು ಅಂತ ಸತ್ಯಣ್ಣ ಹೇಳ್ತಾರೆ. ಈ ಕಡೆ ರಾಣಾಗೆ ಗೊತ್ತಾಗ್ತಿಲ್ಲ, ಏನದು ಭೂಮಿ, ಏನದು ಸಾಕ್ಷಿ, ಭೂಮಿ ಮತ್ತೆ ಅಜಿತ್ ಎಲ್ಲರೂ ಕೂಡ ಮಾತಾಡ್ತಿರೋದು ನಮ್ಮ ಲ್ಯಾಪ್ಟಾಪ್ ಅಲ್ಲಿ ಹೇಗೆ ಕಾಣಿಸ್ತದೆ ಅಂತ. ಅದಕ್ಕೆ ಇಲ್ಲಿ ಸಾಕ್ಷಿ ಹೇಳೋದು, ಸತ್ಯನ ಒಂದು ಜೀಬಲ್ಲಿ ಕ್ಯಾಮ್ರಾ ಪೆನ್ನನ್ನ ಕೊಟ್ಟು ಕಳ್ಸಿದ್ದೀನಿ, ಅದರಿಂದಾನೇ ಇದೆಲ್ಲ ಪಪ್ಪ ಅಂತ ಹೇಳಿದಾಗ, ಸೂಪರ್ ಸಾಕ್ಷಿ, ನೀನು ಒಳ್ಳೆ ಕೆಲಸ ಮಾಡಿದೆ, ನನ್ನ ಮಗಳು ಅಂದ್ರೆ ನನ್ನ ಮಗಳು ಅಂತ ರಾಣ ಅವರು ಕೊಂಡಾಡ್ತಿದ್ದಾರೆ. ಇದ್ದ ಕಡೆ ಅಜಿತ್ ಮತ್ತೆ ಭೂಮಿ ಆ ಒಂದು ವಿಷಯದ ಬಗ್ಗೆನೇ ಮಾತನಾಡ್ತಿದ್ದಾರೆ. ಈ ಕಡೆ ಸತ್ಯಣ್ಣ ಅವರಿಬ್ಬರನ್ನ ಅರೆಸ್ಟ್ ಮಾಡ್ಬೋದು ಈ ವಿಷಯ ಇಟ್ಕೊಂಡು ಅಂದಾಗ, ಇಲ್ಲ ಸತ್ಯಣ್ಣ, ಆ ರೀತಿ ಅರೆಸ್ಟ್ ಮಾಡುವಾಗಿದ್ದರೆ ಖಂಡಿತ ನಾನು ಅವತ್ತೇ ಮಾಡಿಬಿಡ್ತಿದ್ದೆ, ಖಂಡಿತ ಅಷ್ಟು ಸುಲಭಕ್ಕೆ ಅರೆಸ್ಟ್ ಮಾಡೋಕೆ ಆಗೋದಿಲ್ಲ. ಯಾಕಂದ್ರೆ ರಾಣಾ ಹೆಸರಲ್ಲಿ ಈ ಒಂದು ಲೈಸೆನ್ಸ್ ಇಲ್ಲ, ಲೈಸೆನ್ಸ್ ಇರ್ತಕ್ಕಂಥ ಗನ್ನಿಂದ ಅವನು ಯಾವುದೇ ರೀತಿಯ ಆಕ್ಟಿವಿಟೀಸ್ ಮಾಡಿಲ್ಲ, ಇದರಲ್ಲಿ ಅವನ ಲೈಸೆನ್ಸ್ ಇಲ್ಲ ಅಂದರೆ ಖಂಡಿತವಾಗ್ಲೂ ಅವನ ಹತ್ರ ಲೈಸೆನ್ಸ್ ಇಲ್ಲದೆ ಇರ್ತಕ್ಕಂಥ ಒಂದು ಇದೆ ಅನ್ನೋದು ನಮಗೆ ಕ್ಲಿಯರ್ ಆಗಿ ಅರ್ಥ ಆಗ್ತದೆ. ಆದರೆ ಏನಾದರೂ ಮಾಡಲೇಬೇಕು. ಖಂಡಿತವಾಗ್ಲೂ ಅಪ್ಪ ಮಗಳು ಇಬ್ಬರು ಕೂಡ ತಪ್ಪಿಸ್ಕೊಳ್ದೆ ಹಾಗೆ ಬೇಕಾದಷ್ಟು ಕೇಸ್ಗಳನ್ನ ಅವ್ರ ಮೇಲೆ ಹಾಕಿ ಅದರಲ್ಲಿ ಫಿಟ್ ಮಾಡಬೇಕಾಗತ್ತೆ. ಯಾವುದೇ ರೀತಿಯಲ್ಲೂ ಕೂಡ ಅವರು ಎಸ್ಕೇಪ್ ಆಗಬಾರ್ದು, ಯಾವುದೇ ಇನ್ಫ್ಲೂಯೆನ್ಸ್ದಲ್ಲಿ ಯಾವುದೇ ಬೇಲ್ ಕೂಡ ಅವ್ರಿಗೆ ಮಂಜೂರು ಆಗಬಾರ್ದು. ಆ ರೀತಿಯಲ್ಲಿ ಅವರಿಬ್ಬರನ್ನ ಲಾಕ್ ಮಾಡಬೇಕಾಗತ್ತೆ. ಏನಾದರೂ ನಾವು ಇದ್ರಲ್ಲಿ ಮಾಡಿದ್ರೆ ಮತ್ತೆ ಅವರು ಆಚೆ ಬರ್ತಾರೆ, ಮತ್ತಿನ್ನೇನೋ ಮಾಡ್ತಾರೆ. ಇದು ಯಾವುದಕ್ಕೂ ಕೂಡ ನಾವು ಮೊದಲು ಅವಕಾಶ ಮಾಡಿಕೊಡ್ಬಾರ್ದು ಅಂತ ಹೇಳಿ ಅವ್ರ ಜೊತೆ ಹೇಳ್ತಾರೆ. ನೀವು ಈ ರೀತಿ ಎಲ್ಲ ಮಾಡೋದ್ರಿಂದ ಅದು ಮಾವನ ಮೇಲೆ ಇಂಪ್ಯಾಕ್ಟ್ ಆದರೆ ಏನು ಮಾಡೋದು? ರಾಣ ಕೋಪ ಮಾಡಿಕೊಂಡು ಮಾವಂಗೆ ತೊಂದರೆ ಕೊಡೋಕೆ ಹೋದ್ರೆ ಅಂತ ಭೂಮಿ ಹೇಳಿದ ತಕ್ಷಣ, ಹೌದು ಭೂಮಿ ಹೇಳ್ತಿರೋ ಮಾತು ತುಂಬಾನೇ ವ್ಯಾಲಿಡ್ ಇದೆ ಅಂತ ಯೋಚನೆ ಮಾಡ್ತಂತ ಅಜಿತ್ ಕೆಳಗಡೆ ಬಂದು ಅಪ್ಪನ ಜೊತೆ ಮಾತಾಡೋಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ಅಶ್ವಿನಿ ನಾ ಅಪ್ಪು ಪ್ರಶ್ನೆ ಮಾಡ್ತಿದ್ದಾಳೆ, ನಿಜವಾಗ್ಲೂ ನೀನು ಮನಸ್ವಿನಿನ ಹೇಳು ಅಂತ. ಒಂದು ಕ್ಷಣಕ್ಕೆ ಅಶ್ವಿನಿ ಬೆಚ್ಚ ಬೀಳ್ತಿದ್ದಾಳೆ. ಯಾಕಂದ್ರೆ ಆಕೆ ಮನಸ್ವಿನಿ ಅಲ್ಲ ಅನ್ನೋದು ಆಕೆಗೆ ತುಂಬಾ ಚೆನ್ನಾಗಿ ಗೊತ್ತದೆ. ಅದೇ ಕಾರಣಕ್ಕೋಸ್ಕರನೇ ಆಕೆ ಬೆದ್ರಿ ಬೆಂಡಾಗ್ತಿದ್ದಾಳೆ. ಇತ್ತ ಕಡೆ ಹೇಳು, ನೀನೇ ಮನಸ್ವಿನಿನಾ? ನನಗೆ ಯಾಕೋ ಡೌಟ್ ಬರ್ತದೆ, ಸುಮ್ಮನೆ ಒಪ್ಕೊಂಬಿಡು, ನೀನು ಮನಸ್ವಿನಿನಾ ಇಲ್ವಾ ಅಂದ ತಕ್ಷಣ ನಾನೇ ಮನಸ್ವಿನಿ ಯಾಕಪ್ಪು ಅಂತ ಹೇಳಿದಾಗ, ನೀನೇ ಮನಸ್ವಿನಿ ತಾನೇ, ನಾನೇ ಮನಸ್ವಿನಿ ಅಂತ ಹೇಳಿದಾಗ ಹೌದಲ್ವಾ, ನೀನೇ ಮನಸ್ವಿನಿ ತಾನೆ, ಮತ್ತ್ಯಾಕೆ ನೀನು ಸುಮ್ಮನೆ ಇದೆಯಾ? ಆ ಶ್ರವಣ್ ಮಾವಂಗೆ ಆ ಭೂಮಿ ಕಂಡ್ರೆ ಆಗ್ತಿರ್ಲಿಲ್ಲ, ಆದರೆ ಇವಾಗ ನೋಡು ಭೂಮಿ ಅಂದರೆ ಹೇಗೆ ಬಿದ್ದು ಬಿದ್ದು ಹಾರಾಡ್ತಾರೆ. ನಿಜವಾಗ್ಲೂ ನಿನಗಿಂತ ಅವಳೇ ಮಗಳು ಅನ್ನೋ ರೀತಿ ನಡ್ಕೋತಾರೆ. ಭೂಮಿಗೋಸ್ಕರ ದೇವಸ್ಥಾನಕ್ಕೆ ಹೋಗೋದೇನು, ಪೂಜೆ ಮಾಡೋದೇನು, ಅವಳಿಗೋಸ್ಕರ ಕಾಳಜಿ ಮಾಡೋದೇನು, ಹಾಸ್ಪಿಟಲಲ್ಲಿ ಕಾಯೋದೇನು, ನಿಜವಾಗ್ಲೂ ಇದು ಯಾವುದೂ ಕೂಡ ನಂಗೆ ಇಷ್ಟ ಆಗ್ತಿಲ್ಲ. ಇದೆಲ್ಲ ನೋಡ್ಕೊಂಡು ನೀನು ಹೇಗೆ ಸುಮ್ಮನಿದ್ಯಾ? ನಿಜವಾಗ್ಲೂ ನಿನಗಿಂತ ಮಾವ ಅವಳ ಜೊತೆನೇ ಇದ್ದಾರೆ. ನನ್ನ ನೋಡಿ ಕಲ್ತ್ಕೊ, ಮಗಳಾಗಿ ಹೇಗೆ ಅಧಿಕಾರ ಹಕ್ಕನ್ನು ಚಲಾಯಿಸಬೇಕು ಅಂತ. ನೀನು ಇದೇ ರೀತಿ ಇದ್ದರೆ ಆಗೋದಿಲ್ಲ. ನಿಜವಾಗ್ಲೂ ನನಗೆ ನಿನ್ನ ನಡವಳಿಕೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ, ನೀನು ಸ್ವಲ್ಪ ಜೋರಾಗಬೇಕು ಅಂತ ಅಪ್ಪು ಹೇಳಿದಾಗ, ಖಂಡಿತ ಅಪ್ಪು, ಇನ್ನು ಮುಂದೆ ಅದೇ ರೀತಿ ನಡ್ಕೋತೀನಿ ಅಂತ ಹೇಳಿ ಅಶ್ವಿನಿ ಹೇಳ್ತಾರೆ. ಈ ಕಡೆ ಅಪ್ಪು, ಸಾರಿ, ಕೋಪದಲ್ಲಿ ನಾನು ನಿನಗೆ ಬೈದ್ಬಿಟ್ಟೆ, ನಂಗೆ ನಿಜವಾಗ್ಲೂ ಸಿಟ್ಟು ಬಂದುಬಿಡ್ತು. ಆ ಭೂಮಿನ ಮೇಲೆ ಮಾವ ಅಷ್ಟು ಕಾಳಜಿ ತೋರಿಸ್ತಿರೋದು ನಂಗೆ ಸ್ವಲ್ಪ ಕೂಡ ಇಷ್ಟ ಆಗಿಲ್ಲ, ಅದಕ್ಕೋಸ್ಕರ ಈ ರೀತಿ ಮಾತಾಡಿಬಿಟ್ರೆ ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾರೆ. ನಂತರ ಅವರು ಕೂಡ ಒಳಗಡೆ ಬರ್ತಾರೆ. ಅಷ್ಟರಲ್ಲಿ ಅಜಿತ್ ಬಂದಿದೆ, ಅಪ್ಪ ದಯವಿಟ್ಟು ನೀವು ರಾಣ ಜೊತೆ ಸಂಬಂಧನ ಕಟ್ ಮಾಡ್ಕೊಂಬಿಡಿ, ಅವ್ರ ಜೊತೆ ಯಾವುದೇ ರೀತಿ ಬಿಸ್ನೆಸ್ ಇಟ್ಕೋಬೇಡಿ, ಕೊಡಬೇಕಾಗಿರೋ ದುಡ್ಡನ್ನು ಈಗಲೇ ಕ್ಲಿಯರ್ ಮಾಡಿಬಿಡಿ, ನಮ್ಮ ಒಂದು ಪ್ರಾಪರ್ಟಿ ಮಾಡಿದ್ರೆ ಅವ್ರ ಹಣ ಎಲ್ಲ ತೀರಿಸ್ಬಿಡ್ಬೋದು, ದಯವಿಟ್ಟು ಕ್ಲಿಯರ್ ಮಾಡ್ಕೊಳ್ಳಿ ಅಂತಂದರೆ ಏನು ಮಾತಾಡ್ತಿದ್ಯಾ, ಅದೆಲ್ಲ ಸಾಧ್ಯ ಆಗೋದಿಲ್ಲ, ಸುಮ್ಮನೆ ಏನೇನೋ ಮಾತಾಡಬೇಡ, ಯಾಕೆ ನಾನು ಅವ್ರ ಜೊತೆ ಯಾವುದೇ ರೀತಿ ಬಿಸ್ನೆಸ್ ಇಟ್ಕೋಬಾರ್ದು ಅಂತ ಹೇಳ್ತಿದ್ರೆ, ಅಪ್ಪ ನಿಂಗೆ ಅರ್ಥ ಆಗ್ತಾ ಇಲ್ಲ, ಭೂಮಿ ಮೇಲೆ ಫೈರ್ ಆಗಿರೋದು ಸಾಕ್ಷಿ ಯಾವ ಒಂದು ಇದರಿಂದ ಗುಂಡೇಟನ್ನು ಮಾಡಿದ್ಲು ಅದರಿಂದಾನೇ ಪುರುಷೋತ್ತಮ ಅವ್ರು ಕೂಡ ಸಾವಾಗಿದೆ, ಅದರಿಂದಾನೇ ಆಚೆ ಬಂದಿರೋದು, ಅಲ್ಲೇ ಗೊತ್ತಾಗ್ತದೆ ಅಲ್ವಾ, ನಿಜವಾಗ್ಲೂ ಪುರುಷೋತ್ತಮ ಮೇಲೆ ಅಟ್ಯಾಕ್ ಮಾಡಿರೋದು ರಾಣಾನೇ ಅಂತ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸುಮ್ಮನೆ ನೀವೇನೇನೋ ಕಲ್ಪನೆ ಮಾಡ್ಕೋಬೇಡಿ ಅಂದಾಗ ನಿಜವಾಗ್ಲೂ ನಂಗೆ ಅರ್ಥ ಆಗ್ತಿಲ್ಲ. ಇಲ್ಲಿ ಸಾಕ್ಷಿಗೆ ಭೂಮಿ ಕೋಪ ಬರೋ ಹಾಗೆ ಮಾತಾಡಿದಾಳೆ, ಅದಕ್ಕೆ ಕೋಪದಲ್ಲಿ ಏನೋ ಹುಡುಗಿ ಅನಾಹುತ ಮಾಡಿಬಿಟ್ಟಿದ್ದಾಳೆ. ಇಲ್ಲಿ ಪುರುಷೋತ್ತಮ ಮೇಲೆ ಯಾಕೆ ರಾಣ ಅಟ್ಯಾಕ್ ಮಾಡಬೇಕು ಅನ್ನೋ ಪ್ರಶ್ನೆಗೆ ನನಗೆ ಉತ್ತರ ಸಿಗ್ತಾನೆ ಇಲ್ಲ. ನೀನು ಸುಮ್ಮನೆ ಏನೇನೋ ಹೇಳ್ಬಿಟ್ಟು ಮಾತ್ರಕ್ಕೆ ನಾನು ಬಿಸ್ನೆಸ್ ಕಟ್ ಮಾಡ್ಕೊಳಕ್ಕೆ ಆಗೋದಿಲ್ಲ, ಇದೆಲ್ಲ ಟರ್ನ್ ಓವರ್ ಆಗಿ ಬರಬೇಕು ಅಂದರೆ ಒಂದು ತಿಂಗಳಷ್ಟನ್ನಾದರೂ ಟೈಮ್ ತೊಗೊಳುತ್ತಾ. ನನಗೆ ರಾಣ ಅವ್ರು ಚೆನ್ನಾಗೇ ಇದ್ದಾರೆ ನನ್ನ ಜೊತೆ, ಅವ್ರು ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಕೂಡ ಮಾಡ್ತಿಲ್ಲ ಅಂತ ಹೇಳ್ತಾರೆ. ನಿನ್ನ ಹೆಂಡತಿ ವಿಶ್ವ ನನಗೆ ಬೇಕಾಗಿಲ್ಲ ಅಂತ ಹೇಳಿದಾಗ ಯಾಕಪ್ಪ ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಚಿಕ್ಕದ್ರಲ್ಲಿ ಅವರಿಂದ ಬಿಸ್ನೆಸ್ಸಿಂದ ಆಚೆ ಬನ್ನಿ, ಆಮೇಲೆ ಸುಮ್ಮನೆ ತೊಂದರೆ ಆಗಿಬಿಡುತ್ತೆ, ಅವ್ರು ನಿಮ್ಮ ಮೇಲೆ ಅಟ್ಯಾಕ್ ಮಾಡಿ ತೊಂದರೆ ಕೊಡೋಕೆ ಶುರು ಮಾಡಿದ್ರೆ ಅದನ್ನೆಲ್ಲ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ ಅಂತ ಅಜಿತ್ ಹೇಳ್ತಿದ್ರು ಕೂಡ ಇಲ್ಲಿ ರಮಣ್ ಅವರು ಅವರ ಹಠಕ್ಕೆ ಬಿದ್ದಿದ್ದಾರೆ, ನನಗೆ ಅವರಿಂದ ತೊಂದರೆ ಇಲ್ಲ, ನಾನು ಅವ್ರ ಜೊತೆ ಬಿಸ್ನೆಸ್ಸನ್ನು ಮುಂದುವರಿಸ್ತೀನಿ ಅಂತ. ಇತ್ತ ಕಡೆ ತದನಂತರ ಅಜಿತ್ ಅಪ್ಪನ ದಯವಿಟ್ಟು ನಾಳೆ ಎಲ್ಲೂ ಹೋಗದೇ ಇರುವ ಹಾಗೆ ಅಮ್ಮ ನೀವು ನೋಡ್ಕೋಬೇಕು ಅಂದಾಗ, ನಿನ್ನ ಮಾತೇ ಕೇಳಲ್ಲ ನಿಮ್ಮಪ್ಪ, ನನ್ನನ್ನು ಕೇಳ್ತಾರಾ ಅಂದಾಗ, ದಯವಿಟ್ಟು ಅಮ್ಮ ನೀವೇ ಏನಾದರೂ ಮಾಡಬೇಕು, ಅವ್ರು ಆಚೆ ಹೋಗಬಾರ್ದು ನಾಳೆ ಅಂತ ಹೇಳಿದಾಗ ಸರಿ ಆಯಿತು ಭೂಮಿನ ಹೋಗಿ ಡ್ರೆಸ್ ಚೇಂಜ್ ಮಾಡಿಬಿಡು ನೀನೇ ಅಂತ ಹೇಳ್ತಾರೆ. ಅಮ್ಮ ನಾನು ಪಲ್ಲವಿ ಅಕ್ಕನೂ ನೀವು ಹೋಗಿದ್ರೆ ಆಗ್ತಿತ್ತಲ್ಲ ಅಂದಾಗ, ನೀನು ಅವಳ ಗಂಡ ತಾನೇ ಹೋಗು ಅಂತಾರೆ. ಈ ಕಡೆ ಅಜಿತ್ ಹೋಗಿದ್ದೆ ಭೂಮಿ ಹತ್ರ, ದಯವಿಟ್ಟು ನೀನೇ ಮಾಡ್ಕೋ ಅಮ್ಮ, ನನ್ನೇ ಮಾಡು ಅಂತ ಹೇಳ್ತಿದ್ದಾರೆ. ಅದು ಹೇಗೆ ಸಾಧ್ಯ ಆಗುತ್ತೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಂಬಿಡು ಒಂದಿನ, ನಾಳೆ ಪಲ್ಲವಿಗೆ ಹಂಗೇನೋ ನಾನೇ ಹೇಳಿ ಮಾಡಿಸಿಸ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಭೂಮಿ ಒಪ್ಕೋತಾರೆ. ಇದರ ನಡುವೆ ಆತ ಕಡೆ ದೇವಯಾನಿ ರಮಣ್ ಅವ್ರಿಗೆ ಕಾಲ್, ರಾಣಾ ಅವ್ರಿಗೆ ಕಾಲ್ ಮಾಡ್ತಾರೆ. ಈ ರೀತಿ ಅಜಿತ್ ನಿಮ್ಮನ್ನ ಮತ್ತೆ ಸಾಕ್ಷಿನ ಅರೆಸ್ಟ್ ಮಾಡಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ದಾನೆ, ಸಾಕ್ಷಿನ ಕಲೆ ಹಾಕ್ತಿದ್ದಾನೆ ಅಂತ ಅವ್ರು ಹೇಳೋಕ್ಕೂ ಮುನ್ನನೇ ರಾಣಾನೇ ಎಲ್ಲ ಕೂಡ ಹೇಳ್ಬಿಡ್ತಾರೆ. ಇದರಿಂದ ದೇವಯಾನಿಗೆ ಶಾಕ್ ಆಗುತ್ತೆ, ಹೇಗೆ ನಿಮಗೆಲ್ಲ ಗೊತ್ತಾಯಿತು ಅಂತ. ಹೇಗೆ ಅಂದ್ರೆ ನಮ್ಮ ಸಾಕ್ಷಿ ಸತ್ಯಣ್ಣನ ಒಂದು ಜೇಬಲ್ಲಿ ಕ್ಯಾಮ್ರಾ ಪೆನ್ ಇಟ್ಟಿದ್ದಾರೆ ಅಂತ ಹೇಳ್ತಾರೆ. ಜೊತೆಗೆ ಅವ್ರು ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ನಾನು ಯಾವುದೇ ರೀತಿಯಲ್ಲಿ ಸಿಕ್ಕಾಕೊಳ್ಳೋದು ಕೂಡ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ರಾಣ, ನಾವು ಯಾಕಾದರೂ ಇವ್ರ ಸಾವಾಸ ಮಾಡಿದ್ವೋ, ನಿಜವಾಗ್ಲೂ ಈ ರಾಣ ಸಾಕ್ಷಿಯಿಂದ ನಮಗೇನೂ ಪ್ರಯೋಜನನೇ ಆಗಿಲ್ಲ, ನಾನು ಇವ್ರ ಸಾವಾಸನೇ ಮಾಡಬಾರ್ದಿತ್ತು, ಇವರೇನಾದರೂ ಸಿಕ್ಕಿಬಿದ್ರೆ ಖಂಡಿತ ಸಾಕ್ಷಿ ಭೂಮಿ ಮೇಲೆ ಅಟ್ಯಾಕ್ ಮಾಡಿದ್ರ ಬಗ್ಗೆ ಹೇಳ್ಬೋದು, ಆದರೆ ಏನಾದರೂ ಪುರುಷೋತ್ತಮ ಮೇಲೆ ಅಟ್ಯಾಕ್ ಮಾಡಿದ್ದು ಯಾಕೆ ಅಂತ ಸಿಕ್ಬಿದ್ರೆ ಏನು ಮಾಡೋದು ಅಂತ ದೇವಿಯಾನೇ ಹೇಳ್ದಕ್ಕೆ ಖಂಡಿತ ರಾಣ ನಿಮ್ಮ ಹೆಸರೇ ಹೇಳೇ ಹೇಳ್ತಾರೆ ಅಂದ ತಕ್ಷಣ ಆಗ ನನ್ನ ಕತೆ ಏನಾಗುತ್ತೆ ಅಂತ ದೇವಿಯಾನೇ ಹೆದರ್ಕೋತಿದ್ದಾರೆ. ನಿನ್ನ ಕತೆ ಮೊದಲು ಮುಗಿಬೇಕು, ನಿನ್ನ ಕತೆ ಮುಗಿದ್ರೆ ನಾನು ಮನಸ್ವಿನಿ ಅಲ್ಲ ಅಂತ ಗೊತ್ತಿರೋದು ನಿನಗೆ ಮಾತ್ರ, ಆ ಸತ್ಯ ನಿನ್ನ ಜೊತೆನೆ ಮಣ್ಣಾಗುತ್ತೆ, ಆ ನಂತರ ನನ್ನ ಭೂತಕಾಲನೇ ಅದ್ರ ಜೊತೆ ಮಣ್ಣಾಗ್ಬಿಡತ್ತೆ, ಆ ನಂತರ ನಾನೇ ಮನಸ್ವಿನಿ ಅಂತ ಹೇಳಿ ಅಧಿಕಾರ ಚಲಾಯಿಸ್ಬೋದು ಅಂತ ಅನ್ಕೋತಿದ್ದಾರೆ. ಅತ್ತ ಕಡೆ ನಿಜವಾಗ್ಲೂ ಭೂಮಿನ ನೋಡಿ ಅಜಿತ್ ಕಳೆದೋಗ್ತಿದ್ದಾರೆ. ಆಮೇಲೆ ಆಫೀಸ್ಗೆ ಹೋಗಿದ್ದಾರೆ. ಈ ಕಡೆ ಫೋನ್ ಮಾಡಿ ಅಜಿತ್ನ ಕಾಲ್ ಮಾಡಿ ಕರೀತಾಳೆ ಭೂಮಿ. ಈ ಕಡೆ ಸತ್ಯನ ಮತ್ತು ಭೂಮಿ ಯಾವುದೋ ಒಂದು ವಿಡಿಯೋನ ನೋಡಿದ್ದಾರೆ. ವಿಡಿಯೋನ ನೋಡಿದ್ದೆ ಭೂಮಿ ಶಾಕ್ ಆಗ್ತಿದ್ದಾರೆ. ಅಜಿತ್ ಬರ್ತಿದ್ದಾಗೆ ವಿಡಿಯೋ ತೋರಿಸ್ತಿದ್ದಾರೆ, ಅಜಿತ್ ಕೂಡ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ವಿಡಿಯೋದಲ್ಲಿ ಏನಿರ್ಬೋದು, ಏನಾಗುತ್ತೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ.